ನಾಗರಾಜ್, ಕಮಾಂಡ್ ಕೊಡಿ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಕಮಾಂಡ್ ಇದೆ ಸರ್.
ನೀವು ಹೇಳಿ.
ಪೊಲೀಸ್ ಸಿಬ್ಬಂದಿಗಳೇ, ಸೋಜಾತನ್ನು ತೆಗೀರಿ. ಕೆಳಗೆ.
ಇಡೀ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ 600 ಜನ ಪೊಲೀಸ್ ಸಿಬ್ಬಂದಿಗಳು ಈಗ ಏಕಕಾಲದಲ್ಲಿ ಹೊಸ ನೀಲಿ ಕ್ಯಾಪ್ ಅನ್ನ ತಮ್ಮ ಮುಡಿಗೆ ಏರಿಸಿಕೊಳ್ಳಲಿದ್ದಾರೆ. ಕಿರೀಟ ರೂಪದಲ್ಲಿ ಭೂಷಣಪ್ರಾಯವಾಗಲಿದ್ದಾರೆ.
ಸಿಬ್ಬಂದಿಗಳೇ, ಪಿ ಕ್ಯಾಪ್ ಅನ್ನು ಧರಿಸಿ.
ಇಲಾಖೆಯ ಮೂಲ ಸ್ತಂಭಗಳಾದ ಕಾನ್ಸ್ಟೇಬಲ್ ಹಾಗೂ ಹೆಡ್ ಕಾನ್ಸ್ಟೇಬಲ್ ಧರಿಸುತ್ತಿದ್ದ ಸ್ಲೋ ಚಾಟ್
ಕೆಳಗೆ.
ಮಾಧ್ಯಮ ಮಿತ್ರರಲ್ಲಿ ವಿನಂತಿ, ನೀವು ನಿಮ್ಮ ಹಿಂದೆ ಇರತಕ್ಕಂಥ ಸಿಬ್ಬಂದಿಗಳ ಫೋಟೋವನ್ನು ಸಹಿತ ತೆಗೊಳ್ಬೇಕು.
ಬಾಗಿದ ಹುಬ್ಬುಗಳಿಗೆ ವೃತ್ತಾಕಾರದ ವಿಶಾಲ ಹಂಚಿನಲ್ಲಿ
ಸಿಬ್ಬಂದಿಗಳೇ, ಹಿಂದಕ್ಕೆ ತಿರುಗಿ. ಈಗ ಎಲ್ಲರಿಗೂ ಸಲ್ಯೂಟ್ ಆಗುತ್ತೆ ಸರ್.
ಎಡಭಾಗದ ಹೃದಯದತ್ತ ಮಡಚಿರುವ ಅಲಂಕರಿಸುವ ಸ್ಲೋ ಚಾಟ್ ಇನ್ನು ಮುಂದೆ ಹಚ್ಚ ಹಸಿರಿನ ನೆನಪು ಮಾತ್ರ.
ಪೊಲೀಸ್ ಸಿಬ್ಬಂದಿಗಳೇ, ವಂದನೆ. ಕೆಳಗೆ. ಎಡಕ್ಕೆ ತಿರುಗಿ. ಮುಂದಿನಿಂದ ಶೀಘ್ರ ನಡೆ.
ನೇಪಥ್ಯಕ್ಕೆ ಸೇರಿದ ಸ್ಲೋ ಚಾಟ್ ಹೊಸದಾಗಿ ಬಂದ ಹೊಸ ಹ್ಯಾಟ್, ಹೊಸ ಪ್ರೇರಣೆ, ಹೊಸ ಪ್ರೇರಣೆ, ಹೊಸ ಮನ್ನಣೆಯೊಂದಿಗೆ ನವಚೇತನಯುಕ್ತ ಪಿ ಕ್ಯಾಪ್ ಅನಾವರಣಗೊಂಡಿದೆ ವೇದಿಕೆಯಲ್ಲಿನ ಗಣ್ಯರಿಂದ.
ಕುಳಿತುಕೊಳ್ಳಿ.
ಬಂಧುಗಳೇ.
ದಯಮಾಡಿ ಕುಳಿತುಕೊಳ್ಳಿ. ಸನ್ಮಾನ್ಯರೇ, ಇಂದಿನ ಅಭೂತಪೂರ್ವ ಐತಿಹಾಸಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕರ್ನಾಟಕ ರಾಜ್ಯ ಪೊಲೀಸ್ನ ಈ ಒಂದು ವಿನೂತನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ, ಸನ್ಮಾನ್ಯ ಗೃಹ ಸಚಿವರು ಈಗ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ಕೇಳ್ಕೊಂತೀವಿ. ಡಾಕ್ಟರ್ ಜಿ ಪರಮೇಶ್ವರ, ಮಾನ್ಯ ಗೃಹ ಸಚಿವರು, ಕರ್ನಾಟಕ ಸರ್ಕಾರ. ಕರ್ನಾಟಕ ರಾಜ್ಯ ಪೊಲೀಸ್ ಸಿಬ್ಬಂದಿಗಳಿಗೆ ಇದೊಂದು ಸಂತಸದ ಸಂತೋಷದ ದಿನ, ಮರೆಯಲಾಗದ ದಿನ. ಶತಮಾನಗಳಲ್ಲಿ ಒಮ್ಮೆ ಉನ್ನತೀಕರಣಗೊಳ್ಳುವ ಸಮವಸ್ತ್ರದ ಈ